ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶ್ರಾವಣಿ ಮತ್ತು ಸುಬ್ಬು ಇಬ್ಬರು ಕೂಡ ಸೇರಿಕೊಂಡು ವಿಜಯಾಂಬಿಕಾಗೆ ಅಂತ್ಯ ಹಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ವಿಜಯಾಂಬಿಕ ಇಡೀ ಮನೆಯವರನ್ನು ಲಾಕ್ ಮಾಡಿಸೋದ್ರ ಮುಖಾಂತರ ಇಲ್ಲಿ ಶ್ರಾವಣಿಗೆ ನರಕ ತೋರಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನರಕ ತೋರಿಸೋಕೆ ಮುಂದಾದಂಥ ವಿಜಯಾಂಬಿಕ ಪಾಲಿಗೆ ನರಕವಾಗಿ ಬಿಡ್ತಾಳೆ ಶ್ರಾವಣಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರಾವಣಿ ಮನೆಯವ್ರಿಗೆ ಎಲ್ಲರೂ ಕೂಡ ಒಟ್ಟಿಗೆ ಕೆಲಸಕ್ಕೆ ಹೋಗಿ ಒಟ್ಟಿಗೆ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಸುಬ್ಬು ಅವ್ರ ತಂದೆ ಹಾಗೆ ಸುಬ್ಬು ಅಮ್ಮ ಅಕ್ಕ ಎಲ್ಲರೂ ಕೂಡ ಹೊರಗಡೆ ಹೋಗಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀಸನ್ಗೆ ಹೊರಗಡೆ ಹೋಗಿದಾಗ ಇದನ್ನು ಗಮನಿಸಿದಂಥ ಕಾಂತಮ್ಮ ವಿಜಯಾಂಬಿಕಾಗೆ ಕಾಲ್ ಮಾಡ್ತಾರೆ. ನೀವು ಇಡೀ ಮನೆ ಒಟ್ಟಿಗೆ ಹೊರಗಡೆ ಹೋದಾಗ ಕಾಲ್ ಮಾಡಿ ಇನ್ಫಾರ್ಮ್ ಮಾಡು ಅಂತ ಹೇಳಿದರೆ ಅದಕ್ಕೋಸ್ಕರ ಇನ್ಫಾರ್ಮ್ ಮಾಡ್ತಿದ್ದೇನೆ, ಶ್ರಾವಣಿ ಬಿಟ್ಟು ಇಡೀ ಮನೆಯವರು ಎಲ್ಲರೂ ಕೂಡ ಹೊರಗಡೆ ಹೋಗಿದ್ದಾರೆ ಅನ್ನೋ ವಿಷಯವನ್ನು ತಿಳಿಸ್ತಾರೆ. ಒಳ್ಳೆ ಕೆಲಸ ಮಾಡಿದೆ ಕಾಂತಮ್ಮ ಅಂತ ಹೇಳಿ ವಿಜಯಾಂಬಿಕ ತನ್ನ ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡಿ ದುಡ್ಡನ್ನು ಖರ್ಚು ಮಾಡಿ ಎಲ್ಲ ಕಡೆಯಿಂದನೂ ಇಡೀ ಫ್ಯಾಮಿಲಿನ ಲಾಕ್ ಮಾಡೋದಕ್ಕೆ ದೊಡ್ಡದಾಗಿ ಒಂದು ದೊಡ್ಡ ಸಂಚನ್ನೇ ಮಾಡಿಬಿಡ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಹೋಗಿರ್ತಕ್ಕಂತಹ ವಿಶಾಲು ಮತ್ತು ಅವರ ಮಗಳು ದೇವಸ್ಥಾನದಿಂದ ಪ್ರಸಾದ ತಗೊಂಡು ಪೂಜೆ ಮಾಡಿಸ್ಕೊಂಡು ಬರಬೇಕಾದ್ರೆ ಯಾರೋ ಒಬ್ಬ ಹೆಂಗಸು ಕೆಳಗಡೆ ಬಿದ್ದು ಹೋಗ್ತಾರೆ. ಅದನ್ನು ನೋಡಿದ್ದೆ ಏನಮ್ಮ ಆಯಿತು ಎದೇಳಿ ಅಂತ ಹೇಳಿ ಅವ್ರಿಗೆ ಸಹಾಯವನ್ನು ಮಾಡೋಕ್ಕೆ ಮುಂದಾಗ್ತಾರೆ. ಆದರೆ ಅಷ್ಟರಲ್ಲಿ ಆ ಹೆಂಗಸು ನನ್ನನ್ನು ಸಹಾಯ ಮಾಡಿದ್ರೆ, ಆದರೆ ನನ್ನ ಹತ್ರ ಎರಡು ಚಿನ್ನ ಸರ ಆಯಿತು, ಒಂದು ಮಾತ್ರ ಇದೆ, ಇನ್ನೊಂದು ಕಳವಾಗಿ ಹೋಗ್ಬಿಟ್ಟಿದೆ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾರೆ. ಅದನ್ನು ಕೇಳಿಸ್ಕೊಂಡಂಥ ವಿಶಾಲು ಮತ್ತು ಅವರ ಮಗಳಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ, ಬಂದು ಕಷ್ಟದಲ್ಲಿದ್ದಾರೆ ಅಂತ ಸಹಾಯ ಮಾಡಿದ್ರೆ ಈ ರೀತಿ ಕಿರ್ಚ್ಕೊಳ್ಳೋದಾ, ಸುಳ್ಳು ಸುಳ್ಳು ಹೇಳೋದಾ ಅಂದಾಗ, ಅಯ್ಯೋ ನಂದನ್ನೇ ಕದ್ಬಿಟ್ಟು ಈಗ ಈ ರೀತಿ ಎಲ್ಲ ಮಾತಾಡ್ತೀರಾ ಅಂತ ಅಯ್ಯಮ್ಮ ಜೋರಾಗಿ ಕಿರ್ಚ್ಕೋತಾರೆ. ಈ ಕಡೆ ಪದ್ದು ಅವರು ಕೂಡ ಯಾವುದೋ ಒಂದು ಲೋಡನ್ನು ತಗೊಂಡು ಹೋಗ್ತಿರ್ತಾರೆ. ಆ ಒಂದು ಗಾಡಿಯನ್ನು ಪೊಲೀಸವರು ಬಂದು ಅಡ್ಡ ಹಾಕ್ತಾರೆ. ಅಡ್ಡ ಹಾಕ್ತಿದ್ದಾಗೇನೆ ಚೆಕ್ ಮಾಡ್ತಾರೆ, ಬೇಡವಾದ ವಸ್ತು ಸಿಗತ್ತೆ. ಅದನ್ನು ನೋಡಿದ್ದೆ ಪದ್ದು, ನನಗೆ ಗೊತ್ತಿಲ್ಲ ಸರ್, ನನಗೆ ಇದು ಯಾವುದು ಅಂತ ಅಂತ ಹೇಳಿ ಹೇಳಿದಾಗ, ಗೊತ್ತಿಲ್ಲ ನಾವು ಗೊತ್ತು ಮಾಡಿಸ್ತೀವಿ ಬಿಡು, ಲೋಡ ಏರ್ಕೊಂಡು ಹೋಗೋ ನೆಪದಲ್ಲಿ ಇಂಥದ್ದೆಲ್ಲ ಕೆಲಸ ಮಾಡ್ತೀಯ ಅಂತ ಹೇಳಿ ಪದ್ದುನ ತರಾಟೆಗೆ ತೊಗೊಂಡಿದ್ದಾರೆ ಇನ್ಸ್ಪೆಕ್ಟರ್. ಇದೆಲ್ಲವನ್ನ ಕೂಡ ಪದ್ದು ನೋಡ್ತಿದ್ದಾಗೆ ಅವ್ರಿಗೆ ಅನಿಸುತ್ತೆ, ಇದನ್ನೆಲ್ಲ ಕೂಡ ಇವರೇ ಮಾಡ್ತಿರ್ಬೋದಾ, ಈ ಜಾಗದಲ್ಲಿ ಯಾಕೆ ಇವರು ಚೆಕಿಂಗಿಗೆ ಬಂದರು, ಇವರೇ ಇಟ್ಟಿರ್ಬೋದಾ ಅಂತ ಅನಿಸುತ್ತೆ. ಹಾಗಾಗಿ ಇನ್ಸ್ಪೆಕ್ಟರ್ಗೆ ನೀವೇ ಇಟ್ಟು ನನ್ನ ಮೇಲೆ ಹಾಕ್ತಿದ್ದೀರಾ ಸರ್ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ವರ ಕೆಲಸಕ್ಕೆ ಅಂತ ಹೋಗ್ತಿದ್ದಾಳೆ. ಅದರ ನಡುವೆ ಇಂದ್ರಮ್ಮ ಬರ್ತಾರೆ. ಏನೇ ಕೆಲ್ಸಕ್ಕೆ ಹೋಗ್ತಿದ್ಯಾ ನೀನು, ನಾನು ಅಷ್ಟು ಬಗೆಯಿಂದ ಹೇಳ್ದೆ ಅಲ್ವಾ ನೀನು ಕೆಲ್ಸಕ್ಕೆ ಹೋಗ್ಕೂಡ್ದು ಅಂತ, ಮತ್ತೆ ಯಾಕೆ ಕೆಲ್ಸಕ್ಕೆ ಹೋಗ್ತಾ ಇದೆಯಾ? ಹೋ ನೀನು ರಾಣಿ ಥರ ಕೆಲ್ಸಕ್ಕೆ ಹೋಗು, ನನ್ನ ಮಗ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರಲಿ ಅಲ್ವಾ, ನಿಜವಾಗ್ಲೂ ನಿನಗೆ ಆ ರೀತಿ ಪ್ರೀತಿ ಇದ್ದಿದ್ರೆ ನೀನು ಕೆಲ್ಸಕ್ಕೆ ಹೋಗ್ತಾ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಯ್ಯೋ ಅತ್ತೆ ಯಾಕೆ ರೀತಿಯೆಲ್ಲ ಮಾತಾಡ್ತೀರಾ ಅಂತ ಹೇಳಿ ಕೇಳ್ತಿದ್ದಾಳೆ ವರ. ಜೊತೆಗೆ ಮನೆಯಲ್ಲಿ ಈಗ ಅವರು ಕೆಲ್ಸಕ್ಕೆ ಹೋಗ್ತಿಲ್ಲ, ಸಮಸ್ಯೆ ಆಗುತ್ತೆ ಅಂತ ಹೇಳಿ ಹೇಳಿದರು. ಇಲ್ಲಿ ಇಂದ್ರಮ್ಮ ಹೊರಗಡೆ ಹೋಗಿ ತಿರ್ಕೊಂಡ ತಿರ್ಗಾಡ್ಕೊಂಡು ಬರಬೇಕಲ್ವ ಎಲ್ಲರ ಜೊತೆ ನೀನು, ಅದಕ್ಕೋಸ್ಕರ ಕೆಲ್ಸಕ್ಕೆ ಹೋಗ್ತಿದ್ಯಾ ತಾನೇ ಅಂತ ಹೇಳಿ ಮಾತನಾಡಿದಾಗ ದಯವಿಟ್ಟು ಈ ರೀತಿಯೆಲ್ಲ ಮಾತನಾಡಬೇಡಿ ಅಂತ ಹೇಳಿ ಹೊರಟು ಬಿಡ್ತಾಳೆ. ಅದರ ನಡುವೆ ಶ್ರಾವಣಿ ಬರ್ತಾಳೆ. ಶ್ರಾವಣಿ ಹೇಗಿದ್ಯಾ ವರ, ಚೆನ್ನಾಗಿದ್ಯಾ ಅಂದಾಗ ಅಕ್ಕ ಚೆನ್ನಾಗಿದ್ದೀನಿ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಹೇಗಿದ್ದಾರೆ ಎಲ್ಲರೂ, ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ನಿನ್ನ ಮನೆಯಲ್ಲಿ ಅಂದಕ್ಕೆ ಅಯ್ಯೋ ನಿಜವಾಗ್ಲೂ ನನ್ನೆಲ್ಲ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ವರ ಹೇಳಿದಾಗ ಎಲ್ಲರೂ ಚೆನ್ನಾಗಿ ನೋಡ್ಕೋತಿರ್ತಾರೆ, ನಿಜವಾಗ್ಲೂ ಒಳ್ಳೆ ಗಂಡ, ದೇವ್ರಂತ ಮಾವ ನಾದ್ನಿ, ಆದರೆ ನಿಮ್ಮ ಅತ್ತೆದೇ ಸ್ವಲ್ಪ ಕಿರಿಕಲ್ವಾ, ಅವ್ರೇನಾದ್ರು ಸಮಸ್ಯೆ ಮಾಡ್ತಿದ್ದಾರಾ ನಿನಗೆ ಅಂತ ಹೇಳಿ ಕೇಳಿದಾಗ ಇಲ್ಲ ಅದಕ್ಕೆ ಆ ರೀತಿ ಏನೂ ಇಲ್ಲ, ಅವ್ರ ಬಾಯಿ ಮಾತ್ರ ಸ್ವಲ್ಪ ಹೊರಟು, ಅವ್ರ ಮನಸ್ಸು ತುಂಬ ಒಳ್ಳೇದಿದೆ ಅಂತ ಹೇಳಿ ವರ ನನಗೆ ಮೇನ್ ಬ್ರಾಂಚಿಂದ ದೊಡ್ಡ ಆಫೀಸರ್ ಬರ್ತಿದ್ದಾರೆ, ನಾನು ಹೋಗಬೇಕು ಹೊರಡಬೇಕು ಅಂತ ಹೇಳಿ ಹೊರಟ್ಬಿಡ್ತಾಳೆ. ತದನಂತರ ಇದ ಕಡೆ ಇಂದ್ರಮ್ಮ ಕಾಂತಮ್ಮನ ಹತ್ರ ಬಂದಿದೆ, ನಾನು ನನ್ನ ಸೊಸೆಗೆ ಸರಿಯಾಗಿ ತರಾಟೆ ತೊಗೊಂಡಿದ್ದೀನಿ, ಈಗ ಏನು ಮಾಡ್ತಾರಂತೆ ಅಂತ ಹೇಳಿದಾಗ ಏನೋ ಮಾಡ್ತೀನಿ ಅಂತ ವಿಜಯಾಂಬಿಕ ಹೇಳಿದ್ದಾರೆ. ಅದೇನು ಇಡೀ ಮನೆಯವ್ರನ್ನ ಒಂದೇ ಸತಿ ಲಾಕ್ ಮಾಡ್ತೀನಿ ಅಂತ, ನೋಡೋಣ ಏನು ಮಾಡ್ತಾರೆ ಅಂತ ಅಂತ ಹೇಳ್ತಾರೆ. ಆ ಕಡೆ ಸುಬ್ಬು ಬೈಕಲ್ಲಿ ಬರಬೇಕಿದ್ರೆ ಒಂದು ಮಗು ರಸ್ತೆಯಲ್ಲಿ ಬಿದ್ದು ನರಳಾಡ್ತಿರುತ್ತೆ. ಅದನ್ನು ನೋಡಿದ್ದೆ ಸುಬ್ಬು ಹೋಗಿ ಆ ಮಗುವನ್ನು ಕಾಪಾಡುವುದಕ್ಕೆ ಮುಂದಾಗ್ತಾನೆ. ಆದರೆ ಮಗು ಜೋರಾಗಿ ಕಳ್ಳ ಕಳ್ಳ ನನ್ನ ಇಟ್ಕೊಂಡು ಹೋಗೋಕೆ ಬಂದಿದ್ದಾನೆ ಅಂತ ಹೇಳಿ ಜೋರಾಗಿ ಕಿಚ್ಕೊಂಡ್ಬಿಡುತ್ತೆ. ಏನು ಚಿಕ್ಕ ಮಗುವಾಗಿ ಈ ರೀತಿ ಎಲ್ಲ ಸುಳ್ಳು ಹೇಳ್ತಿದ್ಯಲ್ಲ, ಒಳ್ಳೇದಾಗತ್ತಾ ನಿನಗೆ, ಯಾಕೆಂತ ಸುಳ್ಳುಗಳನ್ನ ಹೇಳ್ತಿದ್ಯಾ ಅಂದಾಗ ನಾನು ಯಾಕೆ ಸುಳ್ಳು ಹೇಳಿ, ನಾನು ನಿಜನೇ ಹೇಳ್ತಿದ್ದೀನಿ ಅಂತ ಹೇಳುತ್ತೆ. ಎಲ್ಲ ಜನಗಳು ಕೂಡ ಸೇರ್ಕೋತಾರೆ. ಒಬ್ಬೊಬ್ರು ಹೋ ಇಂಥ ಕಳ್ಳರೆ ಮಕ್ಳನ್ನ ಕರ್ಕೊ ಹೋಗೋದು, ಟಿವಿಯಲ್ಲೆಲ್ಲ ಬರೀ ಇದೇ ಪ್ರಸಾರ ಆಗ್ತಿದೆ, ಇವನೂ ಕೂಡ ಟಿವಿಯಲ್ಲಿ ನೋಡಿದಾಗೆ ಅನ್ನಿಸ್ತಿದೆ, ಇವನನ್ನು ಮೊದಲು ಒದ್ದು ಒಳಗಡೆ ಹಾಕಿಸ್ಬೇಕು ಅಂತ, ಪೊಲೀಸ್ ಅವರನ್ನ ಕರೆಸ್ಬೇಕು, ಪೊಲೀಸ್ ಸ್ಟೇಷನ್ಗೆ ಅವನ್ನ ಎಳ್ಕೊಂಡು ಹೋಗಬೇಕು ಅಂತ ಎಲ್ಲ ಜನಗಳು ಕೂಡ ಮಾತಾಡ್ಕೋತಿದ್ದಾರೆ. ಅತ್ತ ಕಡೆ ವಿಜಯಾಂಬಿಕಾ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಇವತ್ತಂತೂ ಆ ಶ್ರಾವಣಿ ಸುಬ್ಬು ಕತೆ ಅಷ್ಟೇನೆ, ಇಡೀ ಕುಟುಂಬನ ಒಂದೇ ಸತಿಗೆ ನರಕಕ್ಕೆ ತಳ್ತಾ ಇದ್ದೀನಿ, ಏನು ಮಾಡ್ಕೋತಾಳೆ ಅವಳು, ಇದೇ ದಿನಕ್ಕೋಸ್ಕರ ನಾನು ಕಾಯ್ತಿದ್ದೆ, ಇದೇ ವೀರುಗೆ ನಾನು ಅಂತಿಮ ಅಸ್ತ್ರನ ಇಟ್ಟಿದ್ದಿದ್ದು, ಇಡೀ ಫ್ಯಾಮಿಲಿಯವರು ಇಂಥ ಕೆಲಸ ಮಾಡಿ ಜೈಲಿಗೆ ಸೇರಿಕೊಂಡ್ರೆ ಖಂಡಿತವಾಗ್ಲೂ ವೀರುಗೆ ಎಂಥ ಅವಮಾನ ಆಗತ್ತೆ ಗೊತ್ತಾ ಅಂತ ಹೇಳ್ತಿದ್ದಾರೆ ವಿಜಯಾಂಬಿಕಾ. ಇದಕ್ಕೆ ಮದನ್ ಕೂಡ ಹೌದಮ್ಮ, ವೀರು ಸಕ್ಕದಾಗಿ ಅವಮಾನ ಅನುಭವಿಸ್ಬೇಕು ಅಂತಿದ್ರೆ ಶ್ರಾವಣಿ ಮನೇಲಿ ಕುತ್ಕೊಂಡು ಎಲ್ಲ ಕಡೆ ಒಬ್ಬೊಬ್ಬರು ಒಂದೊಂದು ಕಡೆ ಲಾಕ್ ಆದಾಗ ಅವಳೇನು ಮಾಡ್ತಾಳೆ, ಯಾರನ್ನ ಹೋಗಿ ಕಾಪಾಡ್ತಾಳೆ, ಖಂಡಿತ ವಿಲವಿಲ ಅಂತ ಒದ್ದಾಡಬೇಕಾಗತ್ತೆ, ನನ್ನನ್ನೇ ಹೆದರಾಕೊಂಡ್ರೆ ಏನಾಗತ್ತೆ ಅಂತ ಗೊತ್ತಾ. ಜೊತೆಗೆ ಅವರ ಮನೆಯನ್ನು ಕೂಡ ಡೆಮಾಲಿಷ್ ಮಾಡಿಸ್ತೀನಿ, ಅವನ ನಾದನೇನೇ ಡೆಮಾಲಿಷ್ ಮಾಡಬೇಕು ಅಂತ ಪರಿಸ್ಥಿತಿನ ತಂದಿರ್ತೀನಿ. ಜೊತೆಗೆ ಎಲ್ಲರಿಗೂ ಕೂಡ ಇದಕ್ಕೋಸ್ಕರ ಕೋಟಿಗಟ್ಟಲೆ ದುಡ್ಡು ಸುರಿದಿದ್ದೀನಿ. ಯಾವುದೇ ಮಿನಿಸ್ಟರ್ಗಿರಿ ಕೂಡ ವೀರುದು ವರ್ಕ್ ಆಗೋದಿಲ್ಲ, ಬಿಡ್ಸೋಕೆ ಹೋದ್ರು ಕೂಡ. ಯಾಕಂದರೆ ಇನ್ನೂ ಟಾಪ್ ಟಾಪ್ ಮಿನಿಸ್ಟರ್ಸಿಂದ ಎಲ್ಲರಿಂದ ಕೂಡ ನಾನು ಆಲ್ರೆಡಿ ಇನ್ಫ್ಲೂಯೆನ್ಸ್ ಮಾಡಿಸಿದ್ದೀನಿ, ಲಕ್ಷಗಟ್ಟಲೆ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದೀನಿ ಅಂತ ಹೇಳಿ ವಿಜಯಾಂಬಿಕಾ ಮಾತನಾಡ್ತಾರೆ. ಖಂಡಿತ ಮಾಮ್, ನೀನು ಹೇಳಿದಾಗ ಆಗ್ಬಿಟ್ರೆ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ವೀರು ಕೂಡ ಮಾತನಾಡ್ತಾನೆ, ಸಾರಿ ಮದನ್ ಕೂಡ ಮಾತನಾಡ್ತಿದ್ದಾರೆ. ಇದರ ನಡುವೆ ಆ ಕಡೆ ಶ್ರಾವಣಿಗೆ ಒಂದು ರೀತಿ ಒದ್ದಾಟ ಶುರುವಾಗ್ಬಿಡತ್ತೆ. ಯಾಕೆ ಒಂದು ರೀತಿ ಒದ್ದಾಟ ಶುರುವಾಗಿದೆಯಲ್ಲ, ಏನಾಗಿರ್ಬೋದು ಅಂತದ್ದು, ನಿಜವಾಗ್ಲೂ ಒಂದು ರೀತಿ ಕಸಿವಿಸಿ ಆಗ್ತಿದೆಯಲ್ಲ ಅಂತ ಅನ್ನಿಸ್ತದೆ. ಅಷ್ಟರಲ್ಲಿ ಅಲ್ಲಿ ಇಂದ್ರಮ್ಮ ಮತ್ತು ಕಾಂತಮ್ಮ ಶ್ರಾವಣಿಯನ್ನು ನೋಡ್ತಿದ್ದಾರೆ. ಖಂಡಿತ ಏನೋ ಆಗಿದೆ, ಮೊದಲು ಇದನ್ನು ವಿಜಯಾಂಬಿಕಾಗೆ ಲೈವ್ ರೆಕಾರ್ಡಿಂಗಲ್ಲಿ ತೋರಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೋತಾರೆ. ನಂತರ ಕಾಂತಮ್ಮ ಶ್ರಾವಣಿ ಹತ್ರ ಬಂದಿದ್ದೆ, ಏನು ಶ್ರಾವಣಿ ಏನಾಯಿತು, ನೀನು ದೇವಸ್ಥಾನಕ್ಕೆ ಹೋಗಿಲ್ವಾ ಅಂದಾಗ, ಹೋಗಿದ್ರೆ ನಾನು ಇಲ್ಲಿರ್ತೇನೆ, ಸುಮ್ಮನೆ ಟೆನ್ಷನಲ್ಲಿದ್ದೇನೆ, ಹೊರಟು ಬಿಡಿ ಅಂತ ಹೇಳಿ ಬೈದು ಬಿಡ್ತಾಳೆ ಶ್ರಾವಣಿ. ನಂತರ ಹೋಗಿದ್ದೆ ವಿಜಯಾಂಬಿಕಾ ಲೈವ್ ರೆಕಾರ್ಡಿಂಗಲ್ಲಿ ಶ್ರಾವಣಿನ ತೋರ್ಸೋಕೆ ಅಂತ ಹೇಳಿ, ವಿಜಯಾಂಬಿಕಾಗೆ ತೋರ್ಸೋಕೆ ಅಂತ ಹೇಳಿ ಕಾಂತಮ್ಮ ರೆಡಿ ಆಗ್ತಾರೆ. ಈ ಕಡೆ ಶ್ರಾವಣಿಗೆ ಒಮ್ಮೆಲೆ ಅನ್ನೋ ನಂಬರಿಂದ 3 ವಿಡಿಯೋಗಳು ಬರುತ್ತೆ. 3 ಕಡೆಯಿಂದನೂ ಗಂಡ, ಅತ್ತೆ, ಮಾವ ಎಲ್ಲರೂ ಕೂಡ ಲಾಕ್ ಆಗಿರೋದು ಗೊತ್ತಾಗುತ್ತೆ. ಏನಪ್ಪ ಇದು, ಒಮ್ಮೆಲೆ ಎಲ್ಲರ ಮೇಲೂ ಕೂಡ ಅಟ್ಯಾಕ್ ಆಗಿದೆಯಲ್ಲ, ಏನಿದು, ಏನು ಮಾಡಲಿ ಅಂತ ಟೆನ್ಷನ್ ಮಾಡ್ಕೋತಿರ್ತಾಳೆ, ಒದ್ದಾಡ್ತಿರ್ತಾಳೆ. ಅದನ್ನು ನೋಡಿ ವಿಜಯಾಂಬಿಕಾ ಕೇಕೆ ಹಾಕ್ತಿರ್ತಾರೆ. ನಂತರ ಶ್ರಾವಣಿ ರೂಮ್ ಒಳಗಡೆ ಹೋಗಿ ಬಾಗಿಲು ಹಾಕೋತಾಳೆ. ಮುಗಿತು ಮೇಡಮ್, ಇನ್ನು ಅವಳ ಕತೆ ಏನು ಮಾಡ್ತಾಳೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ವಿಶ್ವಲ್ಲೂ ಹೇಳ್ತಿದ್ದಾಗನೇ ಡೋರ್ನ ಓಪನ್ ಮಾಡಿದ್ದ. ನಿಜಕ್ಕೂ ಮಾಲಶ್ರೀ ಮಾಮಶ್ರೀ ರೀತಿಯಲ್ಲಿ ಹೊರಗಡೆ ಎಂಟ್ರಿ ಕೊಟ್ಟು ರಬ್ಬಲ್ಲಾಗಿ ಈ ಕಡೆ ಶ್ರಾವಣಿ ಯಾವುದಕ್ಕೂ ಹೆದರದೆ ಬಗದೇ ಇರುವ ಹಾಗೆ ಇಲ್ಲಿ ವಿಜಯಾಂಬಿಕಾ ಮುಂದೆ ಜೋರು ಮಾಡ್ತಿದ್ದಾಳೆ. ಇದನ್ನು ನೋಡಿದ ವಿಜಯಾಂಬಿಕಾಗೆ ಶಾಕ್ ಆಗ್ತದೆ. ಏನಪ್ಪ ಅದು, ಹೇಗಿದೆಲ್ಲ ಸಾಧ್ಯ, ಏನಾಯಿತು, ಇಷ್ಟು ಬೋಲ್ಡ್ ಆಗಿದ್ದಾಳಲ್ಲ ಅಂತ ಹೇಳಿ ವಿಜಯಾಂಬಿಕಾನೇ ತತ್ತರಿಸ್ತಿದ್ದಾರೆ. ಹಾಗಿದ್ರೆ ಶ್ರಾವಣಿ ಏನು ಮಾಡಿದ್ಲು ರೂಮ್ ಒಳಗಡೆ ಹೋಗಿ? ತದನಂತರ ಇಲ್ಲಿ ಎಲ್ಲರನ್ನ ಕೂಡ ಬಿಡಿಸ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾಳ. ಅದರ ಜೊತೆಗೆ ಇಲ್ಲಿ ಡೆಮಾಲಿಷನ್ ಆರ್ಡರ್ನ ತರಿಸಿದ್ದಾರೆ ವಿಜಯಾಂಬಿಕಾ. ಈ ಕಡೆ ನಿಮ್ಮ ಮನೆಯನ್ನು ಡೆಮಾಲಿಷ್ ಮಾಡಬೇಕಾಗಿದೆ, ಇದ್ರ ಮೇಲೆ ಸಾಲ ಇದೆ, ಹಾಗಾಗಿ ಡೆಮಾಲಿಷ್ ಮಾಡಿ ಸೈಟನ್ನು ಹರಾಜು ಮಾಡ್ತೀವಿ, ನಮ್ಮ ಮೇನ್ ಆಫೀಸರ್ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅಲ್ಲಿಗೆ ಮೇನ್ ಆಫೀಸರ್ ಆಗಿ ಬರುವುದು ಬೇರೆ ಯಾರೂ ಅಲ್ಲ, ಸುಬ್ಬುವಿನ ತಂಗಿ ವರಾನೇ ಅಣ್ಣನ ಮನೆಯನ್ನು ಡೆಮಾಲಿಷ್ ಮಾಡಬೇಕು ಅಂತ ರೆಡಿಯಾಗಿ ಬಂದಿದ್ದಾಳೆ. ಈ ಕಡೆ ಶ್ರಾವಣಿಗೆ ಶಾಕ್ ಆಗ್ತದೆ. ಈ ಕಡೆ ವಿಜಯಾಂಬಿಕಾ ಒಂದು ಅವಳು ಕೆಲಸ ಬಿಡಬೇಕು, ಇಲ್ಲಾಂದರೆ ಅಣ್ಣನ ಮನೆಯೇ ಆಕೆ ಡೆಮಾಲಿಷ್ ಮಾಡಬೇಕು, ಏನು ಮಾಡ್ತಾಳೆ ಅಂತ ಹೇಳಿ ವಿಜಯಾಂಬಿಕಾ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಇಡೀ ಮನೆಗೆ ತೊಂದರೆ ಕೊಡ್ತಿರೋ ವಿಜಯಾಂಬಿಕಾ ಪಾಲಿನ ದುರ್ಗಿಯಾಗಿ ಭದ್ರಕಾಳಿಯಾಗಿ ಶ್ರಾವಣಿ ವಿಜಯಾಂಬಿಕಾ ಮನೆಗೆ ನುಗ್ಗಿ ಹೊಡಿತಾಳ ವಿಜಯಾಂಬಿಕಾನ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.